ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಮೊಬೈಲ್ ಸಂಖ್ಯೆಗಳು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಕೆಲವು ಜೋಡಿ ಸಂಖ್ಯೆಗಳು ಜೀವನದಲ್ಲಿ ಯಶಸ್ಸನ್ನು ತಂದು ಕೊಡುತ್ತವೆ. ಇನ್ನು ಕೆಲವು ಸಂಖ್ಯೆ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಮೊಬೈಲ್ ಸಂಖ್ಯೆಗಳಲ್ಲಿ ಅನೇಕ ಜೋಡಿ ಸಂಖ್ಯೆಗಳಿವೆ. ಇದು ನಿಮಗೆ ಜೀವನದಲ್ಲಿ ವಿವಿಧ ಸಮಸ್ಯೆಗಳನ್ನು ನೀಡುತ್ತದೆ. ಮೊಬೈಲ್ ನಂಬರ್ ತೆಗೆದುಕೊಳ್ಳುವಾಗ ಗಮನಿಸಬೇಕು. ಇನ್ನು ಇದರ ಪರಿಣಾಮವೇನೆಂದು ತಿಳಿಯೋಣ. ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೀವನದಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ, ಆದರೂ ಪ್ರಗತಿ ಇರುವುದಿಲ್ಲ. ಏಕೆಂದರೆ ಮೊಬೈಲ್ ಸಂಖ್ಯೆಯಲ್ಲಿರುವ ಸಂಖ್ಯೆಗಳ ಶಕ್ತಿಯು ನಿಮ್ಮ ಹುಟ್ಟಿದ ದಿನಾಂಕ, ಮೂಲ ಸಂಖ್ಯೆ ಮತ್ತು ಅದೃಷ್ಟ ಸಂಖ್ಯೆಗೆ ಹೊಂದಿಕೆಯಾಗುವುದಿಲ್ಲ. ಕೆಲವೊಮ್ಮೆ ಮೊಬೈಲ್ ಸಂಖ್ಯೆಗಳ ಒಟ್ಟು ಮೊತ್ತವು ಮೂಲ ಸಂಖ್ಯೆ ಮತ್ತು ಅದೃಷ್ಟ ಸಂಖ್ಯೆಯ ಶತ್ರುವಾಗಿರುತ್ತದೆ. ಹೊಸ ಮೊಬೈಲ್ ಸಂಖ್ಯೆ ತೆಗೆದುಕೊಳ್ಳುವಾಗ ಶತ್ರು ಸಂಖ್ಯೆಯನ್ನು ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಸೇರಿಸಲು ಬಿಡಬೇಡಿ. ಮೊಬೈಲ್ ಸಂಖ್ಯೆಯ ಒಟ್ಟು ಮೊತ್ತವು ಶತ್ರು ಸಂಖ್ಯೆಗಳಾಗಿರಬಾರದು. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಇಪ್ಪತ್ತೈದು ಅಥವಾ ಐವತ್ತೆರಡು ಸಂಖ್ಯೆಗೆ ಸೇರಿಸಿದರೆ ಅಂತಹ ಜನರ ಸಂ ಕೈಯಲ್ಲಿ ಅದ್ಭುತ ಶಕ್ತಿ ಇರುತ್ತದೆ. ಇಂತಹ ಜನರು ಆಶೀರ್ವದಿಸಿದರೆ, ಪ್ರಾರ್ಥಿಸಿದರೆ ಇನ್ನೊಬ್ಬ ವ್ಯಕ್ತಿಯ ಕಷ್ಟಕರ ಕೆಲಸವು ತಕ್ಷಣವೇ ನಿವಾರಣೆಯಾಗುತ್ತದೆ. ಇವರು ವಿಜ್ಞಾನ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಹೆಸರನ್ನು ಗಳಿಸುತ್ತಾರೆ. ಇವರು ವೃತ್ತಿಯಲ್ಲಿ ಉತ್ತಮ ಯಶಸ್ಸು ಪಡೆಯುತ್ತಾರೆ. ಹಾಗೆಯೇ ಹನ್ನೆರಡು ಅಥವಾ ಇಪ್ಪತ್ತೊಂದು ಮೊಬೈಲ್ ಸಂಖ್ಯೆಗಳನ್ನು ಸೇರಿಸಿದ ಮಹಿಳೆಯರು ಆಕರ್ಷಕವಾಗಿ ಕಾಣುತ್ತಾರೆ. ಅವರು ಹಣವನ್ನು ಉಳಿಸುವ ಉತ್ತಮ ಅಭ್ಯಾಸ ಹೊಂದಿದ್ದಾರೆ. ಇವರು ನಿಷ್ಠೆಯಿಂದಿರುತ್ತಾರೆ. ಮೊಬೈಲ್ ನಂಬರ್ ಸೀರೀಸ್ನಲ್ಲಿ ಒಮ್ಮೆ ನಂಬರ್ ಒಂದು ಬಂದರೆ ನಿಮಗೆ ಸಂಬಂಧಪಟ್ಟವರಿಗೆ ಸಂಪೂರ್ಣ ನಿಮ್ಮ ಮೇಲೆ ನಂಬಿಕೆ ಇದೆ ಎಂದರ್ಥ. ಇವರು ಕಡಿಮೆ ಮಾತನಾಡಲು ಬಯಸುತ್ತಾರೆ. ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕನ್ನು ಕೊಡಿ. ಧನ್ಯವಾದಗಳು.